ಎಲ್ಲರಿಗೂ ನಮಸ್ಕಾರ, SWARNAGOWRI VLoGSಗೆ ಸ್ವಾಗತ. ನಾ ಬನ್ನಿ, ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಬೇಕು ಅಂತ ಇದನ್ನು ಮಾಡಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಮಾಡಿರೋದು. ಹೇಗೆ ಮಾಡಿದ್ದೆ ಅಂತ ಅಂದರೆ, ಅಂಗನವಾಡಿ ಫುಡ್ಡು ಬರುತ್ತೆ ಪುಷ್ಟಿ ಅಂತ. ಅದು ಆ ಫುಡ್ಡು ತೊಗೊಂಬಿಟ್ಟು ಪೌಡ್ರ್ ಥರ ಇರುತ್ತೆ, ಮಂದ ಮಂದವಾಗಿರುತ್ತೆ ಸ್ವಲ್ಪ. ಆ ಮಂದವಾಗಿರೋದಕ್ಕೆ ಸ್ವಲ್ಪ ಉಪ್ಪಾಕಿ, ಒಣ ಒಣ ತುರಿ ಆದರೂ ಹಾಕ್ಬೋದು, ಒಣ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ ಆದರೂ ಹಾಕ್ಬೋದು. ಹಸಿ ಕೊಬ್ಬರಿ ನಾನು ಹಾಕಿದ್ದೀನಿ. ಸೊ ಒಂದು ಐದಾರು ಏಲಕ್ಕಿ ಸಹ ನುಣ್ಣಗೆ ಕುಟ್ಟಿ ಪುಡಿ ಮಾಡಿ ಉಪ್ಪಾಕಿ ಸ್ವಲ್ಪ ಉಡಿ ಉಡಿಯಾಗಿ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ಈ ಥರ ಮುದ್ದೆ ಕಟ್ಟಿ ಮುದ್ದೆ ಕಟ್ಟಿ ಈ ಥರ ಇಟ್ಕೊಂಡು ಬಿಸಿ ನೀರಿನ ಪಾತ್ರೆಯಲ್ಲಿ ಇಡ್ತೀನಿ. ನೀರು ಕಾಯಿಸೋ ಪಾತ್ರೆ ಒಂದು ಚಿಕ್ಕದಾಗಿರುತ್ತೆ. ಆ ನೀರು ಕಾಯಿಸೋ ಪಾತ್ರೆಗೆ ಒಂದು ಕಾಟನ್ ಬಟ್ಟೆ, ಮಂದವಾಗಿರೋ ಬಟ್ಟೆ ಕಟ್ಟಿರ್ತೀನಿ. ಕಟ್ಬಿಟ್ಟು ಅದನ್ನು ನಾವು ಮುದ್ದೆ ಕಟ್ಟಿರೋದೆಲ್ಲ ಅದ್ರ ಮೇಲೆ ಇಟ್ಟು ಹಬೆನಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ತೀನಿ. ಬೇಯ್ ಅದ್ರ ಮೇಲೆ ಮುಚ್ಚಬೇಕು, ಟೈಟಾಗಿ ಮುಚ್ಚಬೇಕು. ಹಬೆ ಇಲ್ಲಾಂದರೆ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು ಬಿಸಿ ಬಿಸಿಯಾಗಿದೆ. ಅದನ್ನೆಲ್ಲ ಹಾಕಿದ ಮೇಲೆ ಇಪ್ಪತ್ತು ನಿಮಿಷ ಆದಮೇಲೆ ಈ ಥರ ಬಿಸಿ ಕಡುಬು ರೆಡಿ ಇರುತ್ತೆ. ನೀವು ತುಪ್ಪದ ಜೊತೆಯಲ್ಲಿ ಇಲ್ಲ ಕಾಯಿ ಹಾಲು ಮಾಡಿಕೊಂಡು, ತೆಂಗಿನಕಾಯಿ ಹಾಲು ಬರುತ್ತಲ್ಲ, ಆ ತೆಂಗಿನಕಾಯಿ ಹಾಲು ಮಾಡಿಕೊಂಡು ನೀವು ಸಹ ತಿನ್ಬೋದು. ಹಾಗಾಗಿ ಈ ರೆಸಿಪಿ ನನಗಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ಸ್ವೀಟ್ ಅಂದರೂ ಇಷ್ಟ. ನೆಕ್ಸ್ಟು ಇದೇ ಥರ ಒಂದು ಖಾರ ಕಡುಬು, ಮೆಂತ್ಯ ಕಡುಬು ಎಲ್ಲ ಮಾಡೋಕ್ಕೆ ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಈ ಥರ ಕಡುಬು ಯಾರಿಗಾದರೂ ಇಷ್ಟ ಆಯಿತು ಮಾಡಬೇಕು ಅಂತ ಅಂದರೆ ಮಾಡಿ. ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ಮೇಲೆ ನಾನು ಮತ್ತೆ ಪೂರ್ತಿ ಈ ವಿಡಿಯೋ, ಈ ರೆಸಿಪಿನ ಮಾಡೋದನ್ನು ನಾನು ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ಸ್ ಕೊಡಿ. ಆಲ್ ಆಪ್ಷನ್ಸ್ ಕೊಟ್ಟಾಗ ನನ್ನ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಸಿಗುತ್ತೆ. ಹಾಗೂ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಈ ಹೊಸ ಹೊಸ ರೆಸಿಪಿಯೊಂದಿಗೆ, ಹೊಸ ಹೊಸ ಒಂದು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋದಲ್ಲಿ ಬರೀ ರೆಸಿಪಿನೇ ಮಾಡೋದಿಲ್ಲ, ಎಲ್ಲ ವಿಧವಾದ ನಾನು ಒಳ್ಳೆ ಮಾಹಿತಿಗಳನ್ನ, ಒಂದು ಜೀವನದಲ್ಲಿ ಒಂದು ನಡೆದ ಘಟನೆಗಳನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ, ಓಕೆನಾ? ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನನ್ನ ವಿಡಿಯೋ ನೋಡಿರೋರಿಗೆ ಹಾಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ವ್ಯೂವರ್ಸ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.